ತಿರುಗುವೆಯು ನೀನು ಭಕ್ತನ ಬೆನ್ನು ಬಿಡದೆ, ಸೊರಗುವೆಯು ನೀಯವನ ತಾಪತ್ರ ಹೊಡೆದೆ. ಪರಮ ಮಂಗಳೆಗ್ಯಾಕೆ ಭಕ್ತ ಜನ ಚಿಂತೆ, ಕರುಣಿಚ್ಚಿದಾನಂದ ಬಗಳೆ ವೇದಾಂತೆ. ಹುಚ್ಚಿಡಿದು ತಿರುಗಿದೋಲ್ ದ್ರವ್ಯ ಕಳಕೊಂಡು, ಎಚ್ಚರಿಲ್ಲದೆ ಬಾಹ ನರನ ಎಡೆಗೊಂಡು, ಅಚ್ಚರಿಯೊಳೋದಿ ತಿರುಗುವೆ ಭಕ್ತನ ಹಿಂದೆ, ನಿಚ್ಚಳ ಚಿದಾನಂದ ಬಗಳೆ ಗುರು ತಂದೆ. ಗಿರಿಯೊಳಗೆ ಕಾಯ್ವೆ ಹಳ್ಳದಿ ಅಗರಿ ಮಧ್ಯೆ, ಉರಿಯೊಳಗೆ ಸಿಕ್ಕಿರಲಿ ಪರಿಹರಿಪ ಸಾಧ್ಯೆ. ಹೊರೆಸಿ ಕೊಡುವನೆ ನಿನಗೆ ದ್ರವ್ಯವನು ಭಕ್ತ, ನಿರುತ ಚಿದಾನಂದ ಬಗಳೆ ಅತ್ಯುಕ್ತ. ಭಕ್ತ ಚಿಂತಿಲಿ ಕುದಿವೆ ಸುಣ್ಣ ಧರಳಾಗಿ, ಭಕ್ತ ಸಂಸಾರಿರಲು ನಿತ್ಯ ವ್ಯಸ್ತಾಗಿ, ಭಕ್ತನಿಂದಲೂ ನಿನಗೆ ಸುಗುಣೆನಲು ಬೇಕು, ಮುಕ್ತ ಚಿದಾನಂದ ಬಗಳೇ ಪರಾಕು, ಮುಕ್ತ ಚಿದಾನಂದ ಬಗಳೇ ಪರಾಕು. ಕೊಂಡಾಡಿ ಹಿಗ್ಗುವೆಯು ಭಕ್ತನನು ನೀನು, ಕೊಂಡಾಡಿ ಹಿಗ್ಗುವೆಯು ಭಕ್ತನನು ನೀನು, ಉಂಡರೆಯು ತೃಪ್ತಿಹ ಭಕ್ತ ಸುರಧೇನು. ತುಂಡು ನಿಂದಾಡೆ ತುಂಡು ನಿಂದಾಡೆ ಭಕ್ತಗೆ ನಿನಗೆ ಕೋಪ, ಚಂಡ ಚಿದಾನಂದ ಬಗಳೆ ಗತಿ ತಾಪ, ಚಂಡ ಚಿದಾನಂದ ಬಗಳೆ ಗತಿ ತಾಪ. ಸೃಷ್ಟಿ ಸ್ಥಿತಿ ಲಯಕ್ಕೆ ಮೂವರನು ಮಾಡಿರಿಸಿ, ಸೃಷ್ಟಿ ಸ್ಥಿತಿ ಲಯಕ್ಕೆ ಮೂವರನು ಮಾಡಿರಿಸಿ, ಇಷ್ಟು ಚಿಂತಿಲ್ಲದಲೆ ಮನಕ್ಕೆ ಸ್ವಸ್ಥಿರಿಸಿ, ಕಟ್ಟಿಕೊಂಡಿರುವೆ ಕೊರಳಿಗೆ ಭಕ್ತ ಚಿಂತೆ, ಗಟ್ಟಿ ಚಿದಾನಂದ ಗಟ್ಟಿ ಚಿದಾನಂದ ಬಗಳೆ ಜಿತ ಭ್ರಾಂತೆ.